ನೀವು ಚೆನ್ನಾಗಿ ಕ್ವಶನ್ ಕೇಳಿದ್ರಿ ಗುಡ್ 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 ವೆರಿ ಗುಡ್ ಗುಡ್ ಥ್ಯಾಂಕ್ ಯು ಸೊ ಮಚ್ ಅಣ್ಣ ನೀನು ಕೇಳ್ಬಿಡ್ತೀನಿ ಅದೇನೆ ಇಲ್ವಾ ಓಕೆ ಓಕೆ ಸರ್ ಒಂದು ಸಿನಿಮಾ ಅನ್ನೋದು ಫಸ್ಟ್ ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಅಂಡ್ ದೆನ್ ಪ್ರೊಡ್ಯೂಸರ್ ಒಂದು ಇದನ್ನು ತಿಳ್ಕೊಳ್ಳಿ ಮುಚ್ಚೋಗ್ತಾ ಇದೆ ಎಸ್ ಮುಚ್ಚೋಗ್ತಾ ಇದೆ ಬಿಕಾಸ್ ಆಫ್ ಸಿನಿಮಾಗಳಿಲ್ಲ ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ ಅವಾಗ ವರ್ಷಕ್ಕೆ ಮೂರು ಪಿಕ್ಚರ್ ಎರಡು ಪಿಕ್ಚರ್ ಮಾಡ್ತಾ ಸರ್ ಒಪ್ಕೋತೀನಿ ಹೆಂಗ್ ಮಾಡ್ತಿದ್ರು ಗ್ರಾಫಿಕ್ಸ್ ಇತ್ತ ಸರ್ ಗ್ರಾಫಿಕ್ಸ್ ಇರಲಿಲ್ಲ ಓಕೆ ಇವಾಗಲೂ ಹಂಗೆ ಮಾಡಕ್ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ ಗೆ ಬೇರೆ ಲ್ಯಾಂಗ್ವೇಜ್ ಅವ್ರು ಮಾಡ್ತಾರ ತಗೊಬಂದ ಇಳಿಸ್ಬಿಟ್ರೆ ನಮ್ಮ ಕನ್ನಡ ಸಿನಿಮಾ ಒಂಟೆ ಓಡುತ್ತಿದೆ ಸೊ ಕಾಂಪಿಟೇಷನ್ ಗೆ ಸಿನಿಮಾ ಮಾಡಬೇಕು ಅಂದ್ರೆ ಕ್ವಾಲಿಟಿ ಮಾಡಬೇಕು ನಾವು ಕ್ವಾಲಿಟಿ ಮಾಡಕ್ಕೆ ಟೈಮ್ ಇದೆ ಹಿಡಿದ್ರೆ ಮೇಡಮ್ ಒಂದು ಕ್ವಾಲಿಟಿ ಮಾಡಕ್ಕೆ ಟೈಮ್ ಬೇಕೇ ಬೇಕು ಒಂದು ಹಂಗ ನಾನು ನನಗೆ ಹೋಗಿದ್ರು ಅವ್ರಿಗೆ ಬಾಮಾಗ ನೀನು ಮೂರ್ ಪಿಕ್ ಮಾಡೋದು ದರ್ಶನ್ ಅವ್ರಿಗೆ ನೀವ್ ಎರಡು ಪಿಕ್ಚರ್ ಮಾಡಿ ಅಂತ ಹೇಳಕ್ ಆಗಲ್ಲ ಯಾಕಂದ್ರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ ಸ್ಕ್ರೀನ್ ಪ್ಲೇ ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟರ್ ಎಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದ್ ಸಿನಿಮಾ ತರಬೇಕಂದ್ರೆ ಈಗ ಇವಾಗ ಒಂದು ರಿಲೀಸ್ ಆಗ್ಬೇಕು ಅಂದ್ರೆ ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್ ಇರೋರು ದರ್ಶನ್ ಅವರು ಧ್ರುವ ಅವರು ಯಸ್ ಆಮೇಲೆ ಸುದೀಪ್ ಅವರು ಆಮೇಲೆ ಅಣ್ಣ ಶಿವಣ್ಣ ಅಂಡ್ ದೆನ್ ಇನ್ನ ಇದಾರೆ ಗಣೇಶ್ ಅವರು ಇದ್ದಾರೆ ಸುಮಾರು ಸುಮಾರು ಜನ ಇನ್ನ ಇದಾರೆ ಸಾರಿ ಹೆಸ್ರಲ್ಲಿ ತುಲ್ಕ್ರಪ್ಪ ಯಾರೋ ಆಮೇಲೆ ಯಾರು ಫ್ಯಾನ್ಗಳು ಬೈ ಇದು ನಾನು ಟ್ರೋಲ್ ಮಾಡ್ತಾರೆ ಗುರುವಿಗೆ ಆಯ್ತಾ ದಯವಿಟ್ಟು ಸೊ ನಾನು ಹೇಳ್ತಾ ಇರೋದು ಒಂದು ಉಪ್ಪಿಸಾರು ಸಾರಿ ಇದ್ದಾರೆ ಸೊ ಎಲ್ಲರೂ ಇದ್ದಾರೆ

ಒಬ್ಬ ರೈತ ಉದಾಹರಣೆ ಹೇಳ್ಬಿಡ್ತೀನಿ ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಒಂದು ಜಮೀನಲ್ಲಿ ಒಂದು ಹತ್ತು ಗುಂಟೆ ಜಮೀನಲ್ಲಿ ಅವ್ನ ಹುಟ್ಟುಬಿಟ್ಟು ಭತ್ತ ಹಾಕ್ಬಿಟ್ಟು ಅವ್ನ್ ಬರಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗ ಅವ್ನ ಅಲ್ಲಿಗೆ ಹೋಗಲ್ಲ ಮೇಡಮ್ ಅವನು ಏ ಆಗಲ್ಲ ಗುರು ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗ ಕಿಟ್ಟ ಕಬ್ಬ ಕಬ್ಬು ಹಾಕಿ ಹಾಕ್ತಾನೆ ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬ ಇವನು ಮಾಡಲೇಬೇಕು ಅದನ್ನ ಯಾರೋ ಕುತ್ಕೊಂಡು ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ತಪ್ಪು ಯಾವ್ದು ಮೇಡಮ್

ನಮ್ಮ ಸಿನಿಮಾ ನಮ್ಮ ಇದು ಅಂತ ಫಸ್ಟ್ ಇಲ್ಲಿ ಪ್ರೆಸ್ಮೆಂಟ್ ಮಾಡಿದ್ರು ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ ದುಡ್ಡು ಹಾಕ್ಬಿಟ್ಟು ಮೇಡಮ್ ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಸೋತ್ ಬಿಟ್ರೆ ಎಷ್ಟೋ ಜನ ಇವತ್ತು ಕೇಳಿದಾರೆ ಪ್ರೊಡ್ಯೂಸರ್ ಸ್ಥಿತಿಗತಿಗಳನ್ನ ಕೇಳಿದ್ರೆ ಆಗತ್ತೆ ನಿಮ್ಮೆ ಹೌದು ಬಿಸ್ನೆಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತಾಡಿ ನಿಮ್ಮ ಅಂದಂತೆ ಮೈಗನ business ಮೇಡಂ ಈಗ ನೀವು ಏನು ಹೇಳ್ತಾ ಇದಿರೋ ಥಿಯೇಟರ್ ಮುಚ್ಚತಿದೆ ಅದು ಇದು ಅಂತ ಹೇಳ್ತಿದಿರಲ್ಲ it is not because of lack of cinema ಸರ್ ಒಂದೇ ಒಂದು ಹೇಳಿ ಸರ್ ಹೇಳಿಲ್ವಲ್ಲ ಅಲ್ಲ ಈಗ ಮೇಡಂ ಕೇಳಿದ್ದೇನೋ ಅಲ್ಲ ಒಂದು ಸಿನಿಮಾ ಆಗಿದ್ದಾ ಹೇಳ್ತಾ ಇದ್ದೀನಿ ಮೇಡಮ್ ಈಗ ಈಗ we are we are may ಅಲ್ವಾ ಮೇಡಮ್ ಜಾನ್ವರಿ ಇಂದ ಮೇ ವರ್ಗೂ ಎಷ್ಟು ಸಿನಿಮಾ ರಿಲೀಸ್ ಆಗಿದೆ ಮೋರ್ ದನ್ ಹಂಡ್ರೆಡ್ ಸಿನಿಮಾಸ್ ರಿಲೀಸ್ ಆಗಿದೆ ಕರೆಕ್ಟ್ ಅಲ್ಲ ಇಲ್ಲಿ ಲ್ಯಾಕಿಂಗ್ ಇಲ್ಲಿ ಏನ್ ಕಡಿಮೆ ಆಗಿದೆ ಅಂದ್ರೆ ಸಕ್ಸಸ್ಫುಲ್ ಸಿನಿಮಾಸ್ ಬರ್ತಾ ಇಲ್ಲ ಅದ್ ಬಿಟ್ರೆ ಸಿನಿಮಾ ಏನ್ ಕಡಿಮೆ ಆಗಿಲ್ಲ ವಾರ ವಾರ ಐದ್ ಸಿನಿಮಾ ಆರ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸ್ಟಾರ್ ಸಿನಿಮಾ ಏನಕ್ಕೆ ಬಂದಿಲ್ಲ ಅಂತಂದ್ರೆ ಸರ್ ಏನಕ್ಕೆ ಆಗಿದೆ ಅಂತಂದ್ರೆ ಕೋವಿಡ್ ಅಲ್ಲಿ ಎರಡು ವರ್ಷ ಏನಾಯ್ತು ಎರಡು ವರ್ಷದಲ್ಲಿ ಆ ಟೈಮ್ ಅಲ್ಲಿ ಲೂಪ್ ಅಲ್ಲಿ ಇದ್ದಂತ ಸಿನಿಮಾ ಟ್ವೆಂಟಿ ಟೂ ನಲ್ಲಿ ಟ್ವೆಂಟಿ ತ್ರೀ ನಲ್ಲಿ ರಿಲೀಸ್ ಆಯ್ತು ಆ ಲೂಪ್ ಅಲ್ಲಿ ಇದ್ದಂತ ಸಿನಿಮಾ ಸೊ ನಿಮ್ಗೆ ಲಾಸ್ಟ್ ಇಯರ್ ಆಫ್ ದಿ ಫಸ್ಟ್ ಹಾಫ್ ನೋಡಿದ್ರು ಸಿಕ್ಸ್ ಮಂತ್ಸ್ ಏನು ಸಿನಿಮಾ ಇಯರ್ ಫಸ್ಟ್ ಅಲ್ಲೂ ಸಹ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ ಸೆಕೆಂಡ್ ಹಾಫ್ ಆಫ್ ದ ಇಯರ್ ವಾಸ್ ವೆರಿ ಗುಡ್ ಈ ವರ್ಷನು ಅಷ್ಟೇ ಹಾಫ್ ಆಫ್ ದ ಇಯರ್ ದೇರ್ ವಾಸ್ ನೋ ನೋಮಾ ಸೆಕೆಂಡ್ ಹಾಫ್ ಆಫ್ ದ ಇಯರ್ ಪ್ರತಿ ತಿಂಗಳು ಪ್ರತಿ ಎರಡು ವಾರಕ್ಕೂ ಇದೆ ತೆಲುಗು ತೆಲುಗು ಇಂಡಸ್ಟ್ರಿ ಥಿಯೇಟರ್ ಮುಚ್ಚಿಲ್ವಾ ತಮಿಳಲ್ಲಿ ಥಿಯೇಟರ್ ಮುಚ್ಚಿಲ್ವಾ ಹಿಂದಿನಲ್ಲಿ ಥಿಯೇಟರ್ ಮುಚ್ಚಿಲ್ವಾ ಎಲ್ಲಾ ಇಂಡಸ್ಟ್ರಿ ಇರ್ತಕ್ಕಂಥದ್ದೇ ಇದು ಒಂದು ಆ ಸೈಕಲ್ ಮತ್ತೆ ಸ್ಟಾರ್ಟ್ ಆಗಬೇಕು ಅಂದ್ರೆ ಒಂದು ಟೈಮ್ ತಗೊಂಡೇ ತಗೊಳ್ಳುತ್ತೆ ಆ ಟೈಮ್ ತಗೊಂಡಿದೆ ಮೋಸ್ಟ್ ಪ್ರಾಬಬ್ಲಿ ಫ್ರಮ್ ದಿಸ್ ಇಯರ್ ಇಟ್ ವಿಲ್ ಬಿ ಬೆಟರ್ ಆಮೇಲೆ ಮೇಡಮ್ ಮೇಡಮ್ ಸಿಂಗಲ್ ಮೇಡಮ್ ಸಿಂಗಲ್ ಸ್ಕ್ರೀನ್ ಅನ್ನೋದು ಏನಿದೆ ಅದನ್ನ ನೀವು ಮುಚ್ಚತಾ ಇದ್ದೀರಾ ಅಂತ ಮಲ್ಟಿಪ್ಲೆಕ್ಸ್ ಎಷ್ಟು ಆಗಿದೆ ಗೊತ್ತಾ ನಿಮಗೆ ಅದೇನಾದರೂ ಗೊತ್ತಿರದೆ ಅಂತ ಬರಿ ಬೆಂಗಳೂರು ಪ್ಲೀಸ್ ಲೆಟ್ ಮೀ ನೋ ಮೇಡಮ್ ನೋ ನೋ ದಟ್ ಯು ಶುಡ್ ಎಕ್ಸ್ಪ್ಲೈನ್ ಸರ್ ಅಲ್ಲ ಅಲ್ಲ ಅದನ್ನೇ ನಾನು ನೀವು ಕೇಳಿದ್ರಲ್ಲ ನನಗೆ ಸಿಂಗಲ್ ಸ್ಕ್ರೀನ್ ಅದು ಈಗ ಉದಾಹರಣೆಗೆ ಯಾವುದು ಕಪಾಲಿ ಕಪಾಲಿ ಕ್ಲೋಸ್ ಆಯ್ತು ಆ ಕಪಾಲಿ ಕ್ಲೋಸ್ ಆದ್ಮೇಲೆ ಅಲ್ಲಿ ಎಷ್ಟು ಸ್ಕ್ರೀನ್ ಬರುತ್ತೆ ಮಲ್ಟಿಪ್ಲೆಕ್ಸ್ ಅಂತ ಗೊತ್ತಾ ಮೇಡಮ್ ಸರ್ ಇನ್ನೊಂದು ವಿಚಾರ ಹೇಳಿದ್ರಿ ಸಿನಿಮಾ ತೊಳಕ್ಕೆ ಟೈಮ್ ತೊಳ್ ತುಂಬಾ ಟೈಮ್ ತೊಳ್ ಹೇಳ್ತೀರಲ್ಲ ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ತಾರೆ ಅಂದ್ರೆ ಅವ್ರ ಸಿನಿಮಾ ಮೊಯ್ಯಲ್ ಇರ್ಬೋದು ಅಥವಾ ಶಿವಶ್ ಕನ್ನಡ ಸಿನಿಮಾ ಇರ್ಬೋದು ಅವೆಲ್ಲ ನಮ್ಗೆ ಇನ್ಸ್ಪಿರೇಷನ್ ಅಂತ ಅಲ್ಲೇ ಹೇಳ್ಕೊಡ್ತಾರೆ ನಾಟ್ ಓನ್ಲಿ ಕನ್ನಡ ತೆಲುಗು ಹೇಳ್ತಾರೆ ತಮಿಳ್ ಹೇಳ್ತಾರೆ ಸೊ ಅವ್ರ ಸಿನಿಮಾ ನೋಡ್ತಾರೆ ಆಕ್ಚುಲಿ ಅವೆಲ್ಲ ಒಂದೇ ವರ್ಷ ಬರ್ತವೆ ಶಿವಶ್ ಕನ್ನಡ ಇರ್ಬೋದು ಮಯೂರ್ ಸಿನಿಮಾ ಇರ್ಬೋದು ಅವೆಲ್ಲ ಒಂದೇ ವರ್ಷ ಬರ್ತಾವಲ್ಲ ಸರಿ ಪ್ರಶ್ನೆ ಅರ್ಥ ಆಯ್ತು ಇವತ್ತು ನಮ್ಮ ಸಿನಿಮಾ ಶೂಟಿಂಗ್ ಅಲ್ಲಿ ನೀವು ಬಂದು ಒಂದು ಎಕ್ವಿಪ್ಮೆಂಟ್ಸ್ ಜನರೇಟರ್ ನೋಡಿದ್ರೆ ನೋಡೋದರ್ ಸರ್ ಹತ್ತರಿಂದ ಹನ್ನೆರಡು ಬರಿ ಜನರೇಟರ್ ಯೂಸ್ ಮಾಡ್ತಿದ್ದೀವಿ ನೀವು ಇಪ್ಪತ್ತು ವರ್ಷಕ್ಕೆ ಮುಂಚೆ ಹೋದ್ರೆ ಒಂದು ಜನರೇಟರ್ ಇರ್ತಿತ್ತು ಕರೆಕ್ಟ್ ಎಷ್ಟು ಲೈಟಿಂಗ್ ಯೂಸ್ ಮಾಡ್ತಾ ಇದೀವಿ ಆ ಲೈಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಒಂದು ಶಾರ್ಟ್ ತೆಗೆಯೋದಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಅದಕ್ಕೋಸ್ಕರ ಟೈಮ್ ತಗೋತಿದೇ ಹೊರತು ಯಾರನ್ನು ಇಲ್ಲಿ ಸರ್ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಸುಮ್ ಸುಮ್ನೆ ನೂರ ಐವತ್ತು ದಿನ ನೂರ ಇಪ್ಪತ್ತು ದಿನ ಶೂಟಿಂಗ್ ಮಾಡೋದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಇಲ್ಲಿ ಬಿಕಾಸ್ ಮೇಕಿಂಗ್ಗೆ ಟೈಮ್ ತಗೊಳ್ತಾ ಇದೆ ದಟ್ ಇಸ್ ದ ರೀಸನ್ ಹಂಡ್ರೆಡ್ ಹಂಡ್ರೆಡ್ ಅಂಡ್ ಫಿಫ್ಟಿ ಡೇಸ್ ಹೋಗ್ತಿದೆ ನೀವು ನೀವುಟೀನ್ ಏಟೀಸ್ ನೈನ್ಟೀನ್ ನೈಟೀಸ್ ಅಲ್ಲಿ ನೋಡಿದ್ರೆ ಯಾವ ಸಿನಿಮಾ ಅರ್ವತ್ತೆ ಶೂಟಿಂಗ್ ಮಾಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ ಮೇಕಿಂಗ್ ಸ್ಟೈಲ್ ಡಿಫರೆಂಟ್ ಇತ್ತು ನಾನು ಅದನ್ನೇ ಹೇಳ್ತಾ ಇರೋದು ಮೇಕಿಂಗ್ ಮೇಕಿಂಗ್ಸೆಪ್ಟೇ ಚೇಂಜ್ ಆಗಿದೆ ಇವತ್ತು ನೀವು ಹತ್ತು ವರ್ಷದ ಮುಂಚೆ ಹೋದ್ರೆ ಒಂದ್ ಕಾನ್ಸೆಪ್ಟ್ ಅಲ್ಲಿ ಶೂಟ್ ಮಾಡ್ತಿದ್ರು ಇಪ್ಪತ್ತು ವರ್ಷದ ಮುಂಚೆ ಹೋದ್ರೆ ಒಂದ್ ಅಲ್ಲಿ ಶೂಟ್ ಮಾಡ್ತಿದ್ರು ಇವತ್ತಿನ ಕಾನ್ಸೆಪ್ಟ್ ಆಫ್ ಮೇಕಿಂಗ್ ಸಿನಿಮಾ ಡಿಫರೆಂಟ್ ಮಗನೆ ಅವಾಗ ಒಂದ್ ಸಿನಿಮಾ ರಿಲೀಸ್ ಆದ್ರೆ ಹಿಟ್ ಅಂತ ಬಂದ್ರೆ ಇಪ್ಪತ್ತು ಲಕ್ಷ ದುಡ್ಡು ಬರದ ಹಿಟ್ ಇವಾಗ ಅದೇ ಸಿನಿಮಾ ಹಿಟ್ ಆದ್ರೆ ಇನ್ನೂರು ಕೋಟಿ ಬರ್ತದೆ ಅಂದ್ರೆ ಹಾಕೋ ಜನರೇಷನ್ ಟೆಕ್ನಾಲಜಿ ನೋ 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 ಟೆಕ್ನಾಲಜಿ ರೀಲ್ ಇಲ್ಲ ಮರ ಇವಾಗ ಇಲ್ಲಿ ಕೇಳೋ ಅವಾಗ ಏನಿತ್ತು ಅವಾಗ ಏನಿತ್ತು ಅಲ್ಲಲ್ಲ ಅವಾಗ ಏನಿತ್ತು ನಿಮ್ಗೆ ರೀಲ್ ಇತ್ತು ಬಂದ ಪಿಕ್ಚರ್ ಆದ್ಮೇಲೆ ಬಂದು ಕಟ್ ಮಾಡು ಜಾಯಿಂಟ್ ಮಾಡಿಬಿಟ್ಟು ಹೋಗಿ ರಿಲೀಸ್ ಮಾಡ್ಬಿಡ್ತಿದ್ವಿ ಇವಾಗ ಹಂಗಲ್ಲ ರೀಲ್ ಇಲ್ಲ ಇದು ಡಿಜಿಟಲ್ ಇದು ಡಿಜಿಟಲ್ ಮೀಡಿಯಾ ಇದು ಡಿಜಿಟಲ್ ಅಂದಾಗ ನಾವು ಏನೆಲ್ಲ ಕೆಲಸ ಮಾಡ್ಬೇಕು ಅದಕ್ಕೆ ನೀವು ಯಾವ್ದಾರ ತಗೊಂಡೋಗ್ಬಿಟ್ಟು ಪಿಕ್ಚರ್ ನಿಯೇಟರ್ಗೆ ಹಾಕ್ಬಿಟ್ರೆ ನಿಮಗೆ ಅದಾದ್ಮೇಲೆ ತಗೊಂಡು ಡಿಜಿಟಲ್ ಮಾಡಿದ್ರೆ ನಾವು ಕ್ವಾಲಿಟಿ ಇಲ್ಲ ಇದಿಲ್ಲ ಅಂತ ಮುಟ್ಟೋದೇ ಇಲ್ಲ ಅವನು ಬರೋದಿಲ್ಲ ಅವನು ಇನ್ನೂರು ಕೋಟಿ ಖರ್ಚು ಮಾಡೋ ಐನೂರು ಕೋಟಿ ಖರ್ಚು ಮಾಡು ಗುರು ಕ್ವಾಲಿಟಿಯಲ್ಲಿ ಸಿನಿಮಾ ಬೇಕಾಗಿಲ್ಲ ಅಂತಾನವನು ಆಮೇಲೆ ಆಡಿಯನ್ಸ್ ನೋಡೋರು ಬೇರೆ ಲ್ಯಾಂಗ್ವೇಜ್ಗೆ ಕಾಂಪೀಟ್ ಮಾಡ್ಬೇಕಲ್ಲ ನಾವು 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 ಆಡಿಯನ್ಸ್ ನೋಡ್ಬೇಕಾದ್ರೆ ಗುರು ಏನ್ ತೆಗೆದವ ನೋಡಲಿ ಆ ಪಿಕ್ಚರ್ ಏನ್ ತೆಗ್ದವ್ ಹಿಂದಿ ಏನ್ ತೆಗ್ದೋ ಮಲಯಾಳಂ ಅಂದ್ರೆ ನಾವು ಇನ್ನ ಅಲ್ಲೇ ಇದ್ದೀವಿ ಅಂತಲ್ಗರ್ತ ಅಲ್ವಾ ಕೆಪಾಸಿಟಿ ಮಗ ಅಲ್ಲ ಕೆಪಾಸಿಟಿ ಅದು ಹೌದು ಅಲ್ಲ ಅಲ್ಲ ಅದೇ ಹೇಳ್ತಾ ಇರೋದು ಅವ್ರ ಕೆಪಾಸಿಟಿ ಅದು ಹಂಗ್ಬಿಟ್ಟು ನಾನು ಹೋಗ್ಬಿಟ್ಟು ಧ್ರುವ ಮೂರು ಸಿನಿಮಾ ಮಾಡ್ಬಾರ ಅಂತ ಹೇಳಕ್ ಆಯ್ತದ ಅವ್ರ ಕೆಪಾಸಿಟಿ ಕಂಟೆಂಟ್ ಸಿಕ್ಬೇಕು ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿರ್ಬೇಕು ಇಲ್ಲಿ ಕೆ ಎನ್ ಸ್ಟ್ರಾಂಗ್ ಆಗಿ ಒಂಬಾಳಿ ಅವ್ರ ಸ್ಟಾಂಗ್ ಆಗ ಅವ್ರೆ ರಾಕ್ಲನ್ ಅವ್ರು ಸ್ಟ್ರಾಂಗ್ ಆಗವ್ರೆ ಸ್ಟ್ರಾಂಗ್ ಆಗಿ ಯಾವ ಪ್ರೊಡ್ಯೂಸರ್ ಸಿಕ್ತಾರೆ ಅವರು ಯುದ್ಧ ಮಾಡಕ್ಕೆ ನಿಂತಾರೆ ಫೈಟ್ ಮಾಡ್ತಾರೆ ಅಲ್ವಾ ಸ್ಟ್ರಾಂಗ್ ಯಾರಿಲ್ಲ ಪಾಪ ಅವ್ರು ಹೊಡೆದಾಡ್ತಾರೆ ಅವ್ರಿಗೆ ಬಜೆಟ್ ಬೇಕು ನಾವು ಪಬ್ಲಿಸಿಟಿ ಮಾಡ್ಬೇಕು ಅಂದ್ರೆ ನಮ್ಗೊಂದು ಬಜೆಟ್ ಬೇಕು ಮೊದ್ಲಾಗಿದ್ರೆ ಇಟ್ಲಿಲ್ಲ ಅದು ಯಾಕಂದ್ರೆ ನನ್ನ ಪೇಪರ್ ಇತ್ತು ಒಂದು ಟಿವಿ ಇತ್ತು ಕುತ್ಕೊಳ್ಳುವ ಪೇಪರ್ ಎಲ್ಲ ಬರೋರು ಸ್ನೇಹಿತರುಗಳು ಹೇಳುವ ನಮ್ಗೆ ಕಷ್ಟ ಸುಖ ಹೇಳ್ಕೊಳ್ಳುವ ಬರೆಯೋರು ಚೆನ್ನಾಗಿಲ್ಲ ಚ ಬರೆಯೋರು ಇಲ್ಲ ಅಂದ್ರೆ ಬರೆಯೋರು ನಡೀತಾ ಇತ್ತು ಈಗ ಹಂಗಲ್ಲ ಈಗ ಎಷ್ಟಿದೆ ನೀವೇ ನಿಮ್ಗೆ ಗೊತ್ತಲ್ಲ ಯಾವ ಯಾವ ದಿಕ್ಕಲ್ಲಿದೆ ಪ್ರಚಾರ ಅನ್ನೋದು ಅಲ್ವಾ ಮಲ್ಟಿಪ್ಲೆಕ್ಸ್ ಅಂತ ನೀವು ಹೇಳಿದ್ರಲ್ಲ ಅಲ್ಲಿ ಟಿಕೆಟ್ ಪ್ರೈಸಿಂಗ್ ಒನ್ ಇರ್ತದೆ

ಇನ್ ಬ್ಯಾಂಗ್ಲೂರ್ ಕನ್ನಡ ಮಾಡ್ತಾ ಇರ್ತಕ್ಕಂಥ ಜನ ಇರದೆ ಕಡಿಮೆ ನೀವು ವೈಟ್ ಫೀಲ್ಡ್ ಹೋಗಿ ಕಡೆ ಹೋಗಿ ಫಾರ್ ಎವ್ರಿ ಒನ್ ನಾನು ಕನ್ನಡ ಜನ ಅಂದರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ನೋಡ್ಬೇಕು ಅನ್ನೋದಕ್ಕೋಸ್ಕರ ಎಷ್ಟು ದಿನ ಟೈಮ್ ತಗೊಂಡು ಈ ತರ ಮೇಕಿಂಗ್ ಮಾಡ್ತಾ ಇರೋದು

ನೀವು ಕೇಳ್ತಾ ಇದ ನಿಮ್ ಪ್ರಶ್ನೆಯಲ್ಲಿ ಒಂದು ಸಮಸ್ಯೆ ಕಾಣಿಸುತ್ತೆ ಬಿ ಯಾರು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೇವೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಅಂತ ಯಾರು ಇಲ್ಲ ಒಳ್ಳೆ ಸಬ್ಜೆಕ್ಟ್ ಸ್ಟಾರು ಈಗ ನೋಡಿ ಜಾನ್ವರಿಯಿಂದ ಇಲ್ಲಿವರೆಗೂ ನಿಮ್ಗೆ ಸರಿ ಸುಮಾರು ಒಂದು ಸಿನಿಮಾ ರಿಲೀಸ್ ಆಗಿದೆ ಸೊ ಆಗಿದೆ ನಾವು ಲೆಟಸ್ಟ್ ನಾಟ್ ಪಾಯಿಂಟ್ ಸ್ಟಾರ್ ಮಾಡ್ತಾರೆ ಸ್ಟಾರ್ ಸಿನಿಮಾ ಚೆನ್ನಾಗಿದ್ರೆ ಅವರೇ ಸ್ಟಾರು ಓಕೆ ಒನ್ ಥಿಂಗ್ ಸೆಕೆಂಡ್ ಥಿಂಗ್ ಆಫ್ ಕೋರ್ಸ್ ಟು ಬಿ ವೆರಿ ಹಾನೆಸ್ಟ್ ಕ್ವಾಲಿಟಿಗೋಸ್ಕರ ಇವಾಗ ನೋಡ್ತಾ ಇದ್ದೀವಿ ಈಗ ಆರ್ ಟೇಕಿಂಗ್ ಟೈಮ್ ಬಿಕಾಸ್ ಆಫ್ ಕ್ವಾಲಿಟಿ ಆಲ್ಸೋ ಕಂಟೆಂಟ್ ಚೆನ್ನಾಗಿದ್ರೆ ಒಂಚೂರು ಏ ಒನ್ ಸೆಕೆಂಡ್ ಯೋಚನೆ ಮಾಡಿ ಮಾಡೋಣ ಅನ್ನೋ ಒಂದು ಪಾಸ್ ತೊಗೊಂಡಿರೋದು ಯಾಕೆಂದ್ರೆ ಬಿಕಾಸ್ ಆಫ್ ಕಾಂಪಿಟೇಷನ್ ಕಂಟೆಂಟ್ ನಿಮ್ಮಗಳಿಗೆ ಇಷ್ಟ ಆಗ್ಬೇಕು ಅನ್ನೋದಕ್ಕೆ ನಾವು ಒಂಚೂರು ಜಾಸ್ತಿ ಕತೆಗಳು ಕೇಳ್ತಾ ಇರೋದು ಸುಮ್ಮನೆ ರ್ಯಾಂಡಮ್ ಆಗ ಏನೇನೋ ಮಾಡಿದ್ರೆ ನೋಡೋಣ ಮಗ ಕಿತ್ತೋದ್ ಸಿನಿಮಾ ಮಾಡೋಣ ಅಂತ ನೀವುಗಳ ಆಲ್ಸೋ ಇವಾಗ ಪ್ಯಾನ್ ಇಂಡಿಯಾ ಅಂದಾಗ ನಮ್ಮ ಕಡೆಯಿಂದ ಬೇರೆಯವ್ರಿಗೆ ಹೋಗ್ತಾ ಇದೆ ಅಂದ್ರೆ ಇಟ್ ಶುಡ್ ಬಿ ಅ ಯೂನಿವರ್ಸಲ್ ಥಾಟ್ ನಮ್ದು ಇವಾಗ ನಮ್ದು ಮಾತ್ರ ಇಸ್ ಡಿಫ್ರೆಂಟ್ ಜಾಬ್ ನಾವು ಬೇರೆಯವ್ರನ್ನ ಒಪ್ಪಿಸ್ಬೇಕು ಅಂದರೆ ಇಟ್ ಶುಡ್ ಬಿ ಅ ಯೂನಿವರ್ಸಲ್ ಥಿಂಕ್ ಸೊ ಇದಕ್ಕೆಲ್ಲ ಒಂಚೂರು ಟೈಮ್ ಆಗ್ತಾ ಇದೆ ಆನೆಸ್ಟ್ಲಿ ಎಸ್ ಜಾಸ್ತಿ ಸಿನಿಮಾಸ್ ಮಾಡಬೇಕು ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ ವಿ ವಿಲ್ ಡೂ ಇಟ್ ಥ್ಯಾಂಕ್ ಯು ಪ್ರೀಮ್ ಸರ್ ಮೇಡಮ್ ಮಾಡೋರು ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್ ಸಾರಿ ಫಾರ್ ಎಸ್ ಮೇಡಮ್ ಯಾರು ಮಾತಾಡ್ತಾರೆ ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್ ದಯವಿಟ್ಟು ತತ್ತು ಇಳ್ಕೊಬೇಡಿ ಇದನ್ನ ಮೆನ್ಷನ್ ಇದೆ ಎಲ್ಲರೂ ಅಷ್ಟೇ ರಿಕ್ವೆಸ್ಟ್ ಏನ್ ಗೊತ್ತಾ ಯಾರ್ಯಾರು ಮಾತಾಡ್ತೀವಿ ನಾವೇನೋ ಹಂಗೆ ಹೆಂಗೆ ಅಂತ ಯಾರು ಮಾಡಲ್ಲ